ಬೆಂಗಳೂರಿನ ಖಾಸಗಿ ಹೋಟೆಲ್ನಲ್ಲಿ ಇಂದು ಗ್ರೇಟರ್ ಬೆಂಗಳೂರು ವ್ಯಾಪ್ತಿಯ ಪರಿಶಿಷ್ಟ ಜಾತಿಯ ಸಮಗ್ರ ಸಮೀಕ್ಷೆ 2025ರ ಜನಜಾಗೃತಿ ಸಭೆಯನ್ನ ಕರೆಯಲಾಗಿತ್ತು. ಈ ಒಂದು ಸಭೆಯಲ್ಲಿ ಆಹಾರ ನಾಗರಿಕ ಪೂರೈಕೆ ಹಾಗೂ ಗ್ರಾಹಕ ವ್ಯವಹಾರಗಳ ಸಚಿವರಾದ ಕೆಎಚ್ ಮುನಿಯಪ್ಪ ಹಾಗೂ ಮಾಜಿ ಕೇಂದ್ರ ಸಚಿವರಾದ ಆನೇಕಲ್ ನಾರಾಯಣಸ್ವಾಮಿ ಮತ್ತು ಮಾಜಿ ಮುಖ್ಯಮಂತ್ರಿಗಳು ಹಾಗೂ ಸಂಸದರಾದ ಗೋವಿಂದ ಕಾರಜೋಳ ಹಾಗೂ ವೆಂಕಟೇಶ್ ದೊಡ್ಡೇರಿ ಸೇರಿದಂತೆ ಹಲವು ಸಮುದಾಯಗಳ ಮುಖಂಡರು ಕೂಡ ಭಾಗವಹಿಸಿ ಇದೇ ತಿಂಗಳ 30ರ ಅಂತ್ಯದೊಳಗೆ ಪರಿಶಿಷ್ಟ ಜಾತಿಯ ಎಲ್ಲ ಸಮುದಾಯದವರು ತಮ್ಮ ಮೂಲ ಜಾತಿಯನ್ನ ನೋಂದಾಯಿಸಲು ಕರೆಯನ್ನ ನೀಡಲಾಯಿತು. ಈ ಒಂದು ಕುರಿತು ಮಾತನಾಡಿದ ಸಚಿವರು, ಇದು ಪಕ್ಷಾತೀತವಾಗಿ ನಡೆಸುತ್ತಿರುವ ಕಾರ್ಯಕ್ರಮವಾಗಿದ್ದು ಸಮುದಾಯದ ಹಿತದೃಷ್ಟಿಯಿಂದ ಎಲ್ಲರೂ ಈ ಒಂದು ಸಮೀಕ್ಷೆ ಕಾರ್ಯ ಯಶಸ್ವಿಗೊಳಿಸಲು ಕೋರಿದರು. ಇನ್ನು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರ ನೇತೃತ್ವದಲ್ಲಿ ಏಕಸದಸ್ಯ ಆಯೋಗದ ನಿರ್ದೇಶನದಂತೆ ಮೇ 6ರಿಂದ ರಾಜ್ಯಾದ್ಯಂತ ಸರ್ಕಾರವು ಸಮೀಕ್ಷೆಯ ಕಾರ್ಯವನ್ನು ನಡೆಸುತ್ತಿದ್ದು ಇದೇ ತಿಂಗಳ 30ಕ್ಕೆ ಕೊನೆಗೊಳ್ಳಲಿದ್ದು ಎಲ್ಲ ಪರಿಶಿಷ್ಟ ಜಾತಿಯ 101 ಜಾತಿಯ ಸಮುದಾಯದವರು ತಮ್ಮ ತಮ್ಮ ಮೂಲ ಜಾತಿಯನ್ನ ನೋಂದಾಯಿಸಲು ಮನವಿಯನ್ನ ಮಾಡಿದರು. ಈ ಒಂದು ಸಂದರ್ಭದಲ್ಲಿ ಮಾಜಿ ಕೇಂದ್ರ ಸಚಿವರಾದ ಆನೇಕಲ್ ನಾರಾಯಣಸ್ವಾಮಿ, ಸಂಸದರಾದ ಗೋವಿಂದ ಕಾರಜೋಳ ಅವರು ಸರ್ಕಾರ ಪ್ರತಿ ಬಾರಿ ಗಣತಿ ಮಾಡಲು ಹೆಚ್ಚುವರಿ ಸಮಯವನ್ನು ನೀಡುವ ಸಲುವಾಗಿ ಮುಂದಕ್ಕೆ ಹಾಕುವುದು ಸರಿಯಲ್ಲ. ಇದೇ ತಿಂಗಳು 30ನೇ ತಾರೀಕಿಗೆ ಜನಗಣತಿ ಮುಗಿಯಬೇಕು, ಆದಷ್ಟು ಬೇಗ ಸರ್ಕಾರದ ಗೆಜೆಟ್ ನೋಟಿಫಿಕೇಶನ್ ಪ್ರಕಟಿಸಬೇಕು ಅಂತ ಕೂಡ ಒತ್ತಾಯಿಸಿದ್ರು. ಇನ್ನು ಈ ಒಂದು ಸಂದರ್ಭದಲ್ಲಿ ಶ್ರೀ ಶ್ರೀ ಶಿವಮುನಿ ದೇಶಿಕೇಂದ್ರ ಸ್ವಾಮೀಜಿ ಹಾಗೂ ಸಂಸದರಾದ ಗೋವಿಂದ ಕಾರಜೋಳ, ಮಾಜಿ ಕೇಂದ್ರ ಸಚಿವರಾದ ಎ ನಾರಾಯಣಸ್ವಾಮಿ ಹಾಗೂ ಮಾಜಿ ಸಂಸದರಾದ ಚಂದ್ರಪ್ಪ ಹಾಗೂ ಸಂಘಟನೆಯ ಮುಖಂಡರಾದ ವಕೀಲರಾದ ದೊಡ್ಡೇರಿ ಮುತ್ತುರಾಜ್, ಪಿ ಮೂರ್ತಿ, ಬಿಆರ್ ಮುನಿರಾಜು ಹಾಗೂ ಗುರುಮೂರ್ತಿ ಸೇರಿದಂತೆ ಸಂಘಟನೆಗಳ ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು.
10ರಿಂದ 15 ಸಾವಿರಕ್ಕೆ ಹೋಗಿದ್ದು ಪ್ರತಿದಿನ ಹೋಗಿದೆ. ಅದಕ್ಕೆಲ್ಲರೂ ಕೂಡ ನಾನು ನಿಮ್ಮನ್ನು ಅಭಿನಂದಿಸ್ತೇನೆ. ನಿಮ್ಮೆಲ್ಲರ ಪರಿಶ್ರಮ, ನಿಮ್ಮ ಸಮಯ ಎಲ್ಲವನ್ನು ಕೊಟ್ಟಿದ್ದೀರಿ. ಈಗ ಕಡೆಯದಾಗಿ ಒಂದು 4-5 ದಿನ ಉಳಿದಿದೆ. ನಿಮ್ಮ ಸಹಕಾರ ಈ ಸಮುದಾಯಕ್ಕೆ, ನಿಮ್ಮ ಸೇವೆ ಸದಾ ಇರಲಿ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲ ಮಹನೀಯರನ್ನ ಒಂದೇ ಸರಿ ತಮ್ಮ ಪರವಾಗಿ ಸ್ವಾಗತಿಸ್ಬಿಡ್ತೇನೆ. ಇವತ್ತು ಯಾವುದೇ ಭಾಷಣ ಇರೋದಿಲ್ಲ. ಹಾಗಾಗಿ ಈಗ ಈ ನೆಕ್ಸ್ಟ್ ಮುಂದಿನ ಅವಧಿಯನ್ನ ನಾರಾಯಣ ಸ್ವಾಮಿ ಅವರು ತಗೊಳ್ಬೇಕಂತ ನಾನು ಪ್ರಾರ್ಥನೆ ಮಾಡ್ಕೊಳ್ತೇನೆ.
ಬೂತ್ ವೈಸ್ ಸರ್ವೆ ಅಂತ ಹೇಳಿರೋದು. ಯಾವ ವಾರ್ಡಲ್ಲಿ ಓಟ್ ಹಾಕಿ ಹೋಗ್ತೀರ, ಅಲ್ಲಿ ಓಟ್ ಹಾಕೋ ಬೂತ್, ಆ ಬೂತ್ ಅಲ್ಲಿ ಬರುವಂತ ಮನೆಗಳನ್ನ ಮಾತ್ರ ಸರ್ವೆ ಮಾಡಿ ವೋಟರ್ ಲಿಸ್ಟ್ ಎತ್ಕೊಂಡು ಅಂತ ಹೇಳಿರೋದು. ಆದ್ರೆ ಬಿಬಿಎಂಪಿಲಿ ಆ ವೋಟರ್ ಲಿಸ್ಟ್ ಅನ್ನ ಫಾಲೋ ಮಾಡಲಿಲ್ಲ.
ಆದ್ರಿಂದ ಸರಿಯಾಗಿ ಸರ್ವೆ ಆಗಲ್ಲ ಅಂತ ನನ್ನ ಆಪಾದನೆ. ಇದಾಗದ ಹೋದ್ರೆ ಇನ್ನೂ 4 ದಿನ ಇದೆ. ಒಂದು ಬೂತ್ಗೆ 350 400 ಮನೆಗೆಲ್ಲ ಬರೋದಿಲ್ಲ. ಆ 350 ಮನೆಗೂ ಪ್ರತಿ ವಿಧಾನಸಭೆ ಕ್ಷೇತ್ರದಲ್ಲಿ ಒಂದೊಂದು ಬೂತ್ ಡಿವೈಡ್ ಮಾಡಿ ಇಬ್ಬಿಬ್ಬರನ್ನ ನಮ್ಮ ಕಾರ್ಯಕರ್ತರನ್ನ, ನಮ್ಮ ಸ್ನೇಹಿತರನ್ನ, ಬಂಧುಗಳನ್ನ ನಾನೇ ಇದು ಎಲ್ಲರಿಗೂ ಅನ್ವಯಿಸ್ತದೆ ಅಂತ ಎಲ್ಲರಿಗೂ ಹೇಳ್ಬೇಕು ಬೇಕಾಗಿಲ್ಲ ಅನ್ಕೊಳ್ತೀನಿ. ಇಡೀ ಬೆಂಗಳೂರಿನ 28 ಕ್ಷೇತ್ರಗಳಿಗೆ ಅನ್ವಯವಾಗುವಂತ ಬೇಸರ ಮಾಡ್ಕೊಬಾರ್ದು. ನಾವೆಲ್ಲ ಕೆಲವರೆಲ್ಲ ಮಾತ್ರ ಏ ನಾನು 100% ನೀನಾರಯ್ಯ ಅಂತ ಅನ್ನಿ, ಯಾರಯ್ಯ ನೀನ್ಯಾರಯ್ಯ ಹೇಳೋದಕ್ಕೆ ಅನ್ನಿ ಸ್ವೀಕಾರ ಮಾಡ್ಕೊಳ್ತೀವಿ. ಯಲಹಂಕದಲ್ಲಿ ವೆಂಕಟೇಶ್ 19,556 2011ನೇ ಜನಗಣತಿಗೆ, ಅದಕ್ಕೆ 40% ಇನ್ಕ್ಲೂಡ್ ಮಾಡಿದ್ರೆ, 40% ಇನ್ಕ್ಲೂಡ್ ಮಾಡಿದ್ರೆ ನಮ್ಮ ಜಾತಿ ಗಣತಿಗೆ ಸ್ಪಂದನೆ ಮಾಡಬೇಕಾಗಿದೆ. ಗೊತ್ತಾಯ್ತಲ್ವಾ? 7,000 ವೆಂಕಟೇಶ್ ಅವರೇ, ಎಲ್ಲಿ ನಿಮ್ಮ ಟೀಮಲ್ಲಿ? నాకు మీరేమి చెప్పొద్దండ, నా ఇంట్లో అయినది పక్కింట్లో కాక లేదు, 4 నాళ్ళు.
ಗೌರವಿಸ್ತಾ ಇರುವ ಎಲ್ಲ ಕ್ಷೇತ್ರಗಳಲ್ಲಿ ತಮ್ಮ ಕಾರ್ಯವನ್ನು ನಿರ್ವಹಿಸಿದ ಅನೇಕ ಮಹನೀಯರನ್ನ ಪಕ್ಷಾತೀತವಾಗಿ ಎಲ್ಲರ ಜೊತೆಯಲ್ಲಿ ಕುಳಿತು ಚರ್ಚೆಗಳನ್ನು ಮಾಡಿ ನಮ್ಮ ಸಮುದಾಯವನ್ನು ಯಾವ ರೀತಿ ಎಚ್ಚರಿಸಬೇಕು, ಸಮುದಾಯದ ಪಾಲ್ಗೊಳ್ಳುವಿಕೆಗೆ ನಮ್ಮ ಸಹಭಾಗಿತ್ವ ಏನು, ನಮ್ಮ ಜವಾಬ್ದಾರಿಗಳೇನು, ಈ ದಿಕ್ಕಲ್ಲಿ ಅನೇಕ ಮಹನೀಯರು ಸೂಚನೆ ಇದ್ದು ಸೂಚನೆ ಇಲ್ಲದಿದ್ದು ಸಹ ತಮ್ಮದೇ ಆದಂತಹ ದಾರಿಯಲ್ಲಿ ಸಹಕಾರವನ್ನು ಕೊಟ್ಟಿದ್ದೀವಿ, ತಾವು ಕೊಟ್ಟಿದ್ದೀರ. ನಾಗಮೋಹನ್ ದಾಸ್ ಅವರ ಈ ಕಾರ್ಯದಲ್ಲಿ ಪ್ರಗತಿಯ ಸಾಧನೆ ಬೆಂಗಳೂರಿನ ರಾಜ್ಯದಲ್ಲಿ ಕೇವಲ 90-91%. ಈ ದಿಕ್ಕಿನಲ್ಲಿ ಅನೇಕ ಮಹನೀಯರಿಗೆ, ಮಂತ್ರಿಗಳಿಗೆ, ಶಾಸಕರಿಗೆ, ಲೋಕಸಭಾ ಸದಸ್ಯರಿಗೆ, ಸಂಘಟನಾ ಪ್ರಮುಖರಿಗೆ ಆತಂಕ.
ಆತಂಕಕ್ಕೆ ಕಾರಣ ತಮ್ಮೆಲ್ಲ ಹಿರಿಯರು ದಶಕಗಳ ಕಾಲ ಒಳ ಮೀಸಲಾತಿಗೆ ಹೋರಾಟ ಮಾಡಿದವರು, ದಶಕಗಳ ಕಾಲ ತಮ್ಮದೇ ಆದಂಥ ನೆಲೆಗಟ್ಟಿನಲ್ಲಿ ನಾಯಕತ್ವದಲ್ಲಿ ಹೋರಾಟಗಳನ್ನು ಮಾಡಿದ್ದೀರ. ಆದರೂ ಎಲ್ಲೋ ಒಂದು ಕಡೆ ಅನ್ಯಾಯ ಆಗ್ತಾ ಇದೆ ಅಂತ ಅನುಮಾನಗಳು ಸಮಾಜಕ್ಕೆ ಬಂದಿರೋದ್ರಿಂದ ಇವತ್ತು ಅನೇಕ ಬಾರಿ ಇಲ್ಲಿ ಸಭೆ ಆಗಿದೆ. ಇವತ್ತು ಕೆ ಎಚ್ ಮುನಿಯಪ್ಪನವರು ನಮ್ಮ ರಾಜ್ಯದ ಆಹಾರ ಸಚಿವರು 10 ನಿಮಿಷದಲ್ಲಿ ಬರ್ತಾರೆ. ಆದರೂ ಭಾಷಣದ ಕಾರ್ಯಕ್ರಮವಲ್ಲ, ಯಾರು ಯಾವ ಜವಾಬ್ದಾರಿಯಿಂದ ಕೆಲಸವನ್ನು ಮಾಡಬೇಕು ಆ ದಿಕ್ಕಿನಲ್ಲಿ ಜವಾಬ್ದಾರಿಗಳನ್ನು ಸ್ವೀಕಾರ ಮಾಡ್ಕೊಬೇಕು. ಜವಾಬ್ದಾರಿ ಬಗ್ಗೆ ಮಾರ್ಗದರ್ಶನ ಸೀಮಿತವಾಗಿ ಆಗಬೇಕು. ಕೇವಲ 4-5 ದಿನ ಇರೋದು. ಆ ದೃಷ್ಟಿಯಿಂದ ನಿನ್ನೆ ಸಭೆ ಆಗಿದೆ, ಮನೆ ಮಂತ್ರಿಗಳು ಸಭೆ ಮಾಡಿದ್ದಾರೆ, ಆದರೂ ಪ್ರಗತಿ ಸಾಧನೆ ಆಗಲಿಲ್ಲ. ವೇದಿಕೆ ಮೇಲೆ ಅನೇಕ ಮಹನೀಯರಿದ್ದಾರೆ. ನಮ್ಮ ಮಾಜಿ ಉಪಮುಖ್ಯಮಂತ್ರಿಗಳಾಗಿದ್ದಂಥ ಲೋಕಸಭಾ ಸದಸ್ಯ ಗೋವಿಂದ ಕಾರಜೋಳ ಅವರಿದ್ದಾರೆ, ಸ್ವಾಮೀಜಿಗಳಿದ್ದಾರೆ, ನಮ್ಮ ರಾಜ್ಯದ ಅನೇಕ ಸಂಘಟನೆ ಅಧ್ಯಕ್ಷರುಗಳು ಇಲ್ಲಿದ್ದಾರೆ. ವೇದಿಕೆಗೆ ಹಿರಿಯರು ಬರೋವರೆಗೂ ಮತ್ತೆ ಅದು ಸಮಯ ಎಳೆಯೋದು ಬೇಡ. ನಾನು ಅನೇಕ ಜೊತೆಯಲ್ಲಿ ಮಾತಾಡಿದೆ. ಇನ್ನು 4 ದಿನ ಈ ಸಭೆಗೆ ಯಾರು ತಮ್ಮ ಸಮಯವನ್ನು ಕೊಡ್ತಾರೆ, ಯಾರಿಗೆ ಬದ್ಧತೆ ಇದೆ, ಯಾರಿಗೆ ಈ ಸಮುದಾಯಕ್ಕೆ ನ್ಯಾಯ ಸಿಗ್ಬೇಕಂತಿದೆ, ಇದಕ್ಕಾಗಿ 4 ದಿನಗಳ ಸಮಯವನ್ನ ಜಾತಿ ಗಣತಿಯ ನಾಗಮೋಹನ್ ದಾಸ್ ವರದಿಯ ದಿಕ್ಕಿನಲ್ಲಿ BBMP ವ್ಯಾಪ್ತಿಯಲ್ಲಿ ಸಮಯವನ್ನು ಕೊಡ್ತೇನೆ. ನನ್ನ ಕ್ಷೇತ್ರ, ನನ್ನ ವಾರ್ಡನ್ನ, ನನ್ನ ಬೀದಿಯನ್ನ ನೋಡ್ಕೊಳ್ತೇನೆ ಅಂತ ಕಾರ್ಯಕರ್ತರ ಪಡೆ ಬರ್ಬೇಕಂತೇಳಿ ನಾವೆಲ್ಲ ಮನವಿ ಮಾಡಿದ್ದೀವಿ. ಆ ಮನವಿಗೆ ಸ್ಪಂದಿಸಿ ಅನೇಕ ಮಹನೀಯರು ಬಂದಿದ್ದಾರೆ. ಆದ್ರಿಂದ ಬರಬೇಕಾಗಿತ್ತು. 10 ನಿಮಿಷ ಸಮಯ ಇರೋದ್ರಿಂದ ಕರ್ನಾಟಕ ರಾಜ್ಯದಲ್ಲಿ ಅನೇಕ ಸೆನ್ಸಸ್ಗಳಾಗಿದೆ, ಸರ್ವೆ ಆಗಿದೆ. 2011ರ ಸೆನ್ಸಸ್ ಅಲ್ಲಿ 70% ಬೆಂಗಳೂರಿನಲ್ಲಿ ಗಣತಿಗೆ, ಸೆನ್ಸಸ್ಗೆ ಸ್ಪಂದನೆ ಸಿಕ್ಕಿದೆ 2011ರಲ್ಲಿ. ಇಡೀ BBMP ಅಧಿಕಾರಿಗಳು, ಇಡೀ ಸರ್ಕಾರ, ನಮ್ಮ ಮಂತ್ರಿಗಳು ಬೆನ್ನತ್ತಿದ್ರು ಹತ್ತಿದ್ರೂ ಸಹ 49% ನಮಗೆ ಸ್ಪಂದನೆ ಆಗಲಿಲ್ಲ, ಸರ್ವೆ ಆಗಲಿಲ್ಲ ಇರುವುದು.
ದೇಶಿಕೇಂದ್ರ ಸ್ವಾಮೀಜಿಯವರಿದ್ದಾರೆ, ಲೋಕಸಭಾ ಸದಸ್ಯರು, ಮಾಜಿ ಉಪಮುಖ್ಯಮಂತ್ರಿಗಳಾದಂಥ ಕಾರಜೋಳ ಸಾಹೇಬರಿದ್ದಾರೆ, ಗುರುಮೂರ್ತಿ ಮತ್ತು ಎಲ್ಲ ಮುಖಂಡರು ಕೂಡ ಇದ್ದಾರೆ. ನಾರಾಯಣ ಸ್ವಾಮಿ ಪಕ್ಕದಲ್ಲಿ ಆ ಕಡೆ ಕೂತಿದ್ದಾರೆ. ಸರ್ವೋಚ್ಚ ಕೇಶವಮೂರ್ತಿ ಮತ್ತು ಎಲ್ಲ ಸಂಘ ಸಂಸ್ಥೆಗಳು, ಹೋರಾಟಗಾರರು, ಸಂಘ ಸಂಸ್ಥೆಗಳು ಮತ್ತು ಎಲ್ಲ ವಾರ್ಡ್ಗಳಿಂದ 28 ವಿಧಾನಸಭಾ ಕ್ಷೇತ್ರದಲ್ಲಿರುವ ಸಮುದಾಯದ ಎಲ್ಲ ಮುಖ್ಯಸ್ಥರು ಕೂಡ ಇಲ್ಲಿ ಭಾಗವಹಿಸಿದ್ದಾರೆ. ಸರ್ವೋಚ್ಚ ನ್ಯಾಯಾಲಯ ತೀರ್ಮಾನದ ನಂತರ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು, ಉಪಮುಖ್ಯಮಂತ್ರಿಗಳು DK Shivakumar ಅವರು, ನಾವೆಲ್ಲ ಸೇರಿ ಸರ್ವೋಚ್ಚ ನ್ಯಾಯಾಲಯ ತೀರ್ಮಾನದಂತೆ 101 ಜಾತಿಗಳನ್ನು ಆ ಜನಸಂಖ್ಯೆ ಆಧಾರದ ಮೇಲೆ ಅವ್ರಿಗೆ ನ್ಯಾಯ ಕೊಡಬೇಕು, ಅವರ ಮೂಲ ಜಾತಿಯನ್ನು ಬರೀಬೇಕನ್ನೋದು ಮುಖ್ಯ ಉದ್ದೇಶ ಈ ಒಂದು ಸಮೀಕ್ಷೆಗಾಗಿ ಅಥವಾ ಇದಕ್ಕಾಗಿ ಹೋರಾಟ ಮಾಡಿದಂಥ 35 ವರ್ಷದ ಸತತ ಹೋರಾಟ ಮಾಡಿದರು. ಮಾದಿಗ ಮೀಸಲಾತಿ ಹೋರಾಟ ಸಮಿತಿಗಳು, ಮಾದಿಗ ದಂಡೋರ ಸಮಿತಿಗಳು, ಸಾಕಷ್ಟು ಎಲ್ಲ ಸಂಘ ಸಂಸ್ಥೆಗಳು ಕೂಡ ಇದಕ್ಕಾಗಿ ಬಹಳ ಹೋರಾಟ ಮಾಡಿದರು. ಇವತ್ತು ಈಗಾಗಲೇ ನಾರಾಯಣಸ್ವಾಮಿ ಅವರು ಮಾಜಿ ಕೇಂದ್ರ ಸಚಿವರು ಹೇಳ್ತಾ ಇದ್ರು, ನಾವು ಸಹಕರಿಸಬೇಕಾಗಿದೆ. ಅಧಿಕಾರಿಗಳು ಬರ್ತಾ ಇದ್ದಾರೆ. ನಾನೇ ಇವತ್ತು ಯಲಹಂಕದಲ್ಲಿ 3 ಜಾಗದಲ್ಲಿ ನಾನೇ ಖುದ್ದು ಹೋಗಿದ್ದೆ. ಅಧಿಕಾರಿಗಳು ಕೆಲಸ ಮಾಡ್ತಾ ಇದ್ದಾರೆ. ಒಂದು ಕಡೆ ಸರ್ವರ್ ಕೆಲಸ ಮಾಡಲಿಲ್ಲ ಅನ್ನೋದು ಮತ್ತು ಬಿಟ್ಟರೆ ನಮ್ಮವರು ಮುಜುಗರ, ಹೇಳೋದಕ್ಕೆ ಮುಜುಗರ, ನಮ್ಮ ಮೂಲ ಜಾತಿಯನ್ನು ಹೇಳೋದಕ್ಕೆ ಮುಜುಗರ. ಅಲ್ಲಿಂದ ಆಚೆ ಬರ್ಬೇಕು ಈಗ ನಮ್ಮವರು. 101 ಜಾತಿಯಲ್ಲಿ ಯಾರೇ ಆಗಲಿ, ಅವರು ಬೋವಿ ಆಗಲಿ, ಲಂಬಾಣಿ ಆಗಲಿ, ಮಾದಗರಾಗಲಿ ಅಥವಾ ಹೊಲೆ ಸಮುದಾಯರಾಗಲಿ, ಎಲ್ಲರೂ ಕೂಡ ಏಕೆ ಏಡಿ ಆದಿ ಅಂತವ್ರನ್ನ ಬಿಟ್ಟು ಆಚೆ ಬರಬೇಕು, ಹಾಗೆ ನ್ಯಾಯ ಸಿಗ್ತದೆ. ಇದರ ಮೂಲ ಉದ್ದೇಶ ಈ 101 ಜಾತಿಗಳಲ್ಲಿ ಕೂಡ ಮೂಲ ಜಾತಿ ಬರೆಸಬೇಕು ಮತ್ತು ಆ ಜನಸಂಖ್ಯೆಗೆ ಆಧಾರವಾಗಿ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಸಮಾನತೆಯನ್ನು ಕಂಡುಕೊಳ್ಳೋದಕ್ಕೆ ಇದು ಮೂಲ ಉದ್ದೇಶವಾಗಿದೆ. ನಾನು ಜನರಲ್ಲಿ ಮನವಿ ಮಾಡೋದು ಮತ್ತು ನಮ್ಮ ಯುವಕ ಏನಿದ್ದಾರೆ ಎಲ್ಲ ವರ್ಗದವರು 101 ಜಾತಿಯಲ್ಲಿರೋರು ಎಲ್ಲರೂ ಕೂಡ ಅವರವರ ಮೂಲ ಜಾತಿಯನ್ನು ಬರೆಸೋದಕ್ಕೆ ಇನ್ನೆಲ್ಲ 4 ದಿನ ಟೈಮ್ ಇದೆ. ವಿಶೇಷವಾಗಿ ಇವತ್ತು ನಾರಾಯಣಸ್ವಾಮಿಯವರು ಒತ್ತಾಯದ ಮೇರೆಗೆ ಈ ಸಭೆಯನ್ನು ಕರೆದಿದ್ದೀವಿ. ಪ್ರತಿಯೊಬ್ಬರೂ ತಮ್ಮನ್ನು ತಾವು ತೊಡಗಿಸಿಕೊಂಡು ಅಧಿಕಾರಿಗಳಿಗೆ ನೀವು ಸಹಕರಿಸಬೇಕು. ನಾನು 2 ದಿನದ ಹಿಂದೆ ಕಮಿಷನರು ಮಹೇಶ್ವರವರು ಮತ್ತು ಎಲ್ಲ ಜಾಯಿಂಟ್ ಕಮಿಷನರ್ ಕರೆದು ನಮ್ಮ ಆಫೀಸಲ್ಲಿ ಸಭೆ ಮಾಡಿ ಅವರು ಹೇಳಿದರು, ಸ್ಟಿಕ್ಕರ್ ಅಂಟಿಸಿ ಪ್ರತಿ ಮನೆಗೆ ನಮಗೆ ಲೆಕ್ಕ ಸಿಗ್ತದೆ. ಸಾಕಷ್ಟು ಜನ ನಾವು ಹೋಗೋ ಒಳಗಡೆ ಕೆಲಸ ಕೊಟ್ಟೋಗಿರ್ತಾರೆ, ಬೀಗ ಹಾಕಿರ್ತಾರೆ. ಒಂದು ಸಾರಿ, ಎರಡು ಸಾರಿ, ಮೂರು ಸಾರಿ ಹೋಗ್ತಾ ಇದ್ರು ಸಿಗ್ತಾ ಇಲ್ಲ. ಕೆಲವು ಕಡೆ ಹೇಳೋದು ಕೂಡ ಹಿಂಜರಿತಾ ಇದ್ದಾರೆ. ಈ ಲೋಪದೋಷಗಳನ್ನ ಸರಿ ಮಾಡೋದಕ್ಕೆ ನಾನು ಅವ್ರಿಗೆ ಹೇಳಿದೆ, ಎಷ್ಟೇ ಆಗಲಿ ಮತ್ತೆ ಮತ್ತೆ ಹೋಗಿ ನೀವು ಇದು ಪೂರ್ಣ ಆಗಿಲ್ಲ. ಒಂದು ಕಡೆ 60%, ಒಂದು ಕಡೆ 50%, ಒಂದು ಕಡೆ 70%, 80%, ಒಂದು ವಾರದಿಂದ 50% ಒಳಗಡೆ ಇದೆ. ಹಿಂದೆ ಒಂದು ಮೀಟಿಂಗನ್ನು ಮಾಡಿ ಒತ್ತಾಯ ಮಾಡೋದಕ್ಕೆ ನಮ್ಮ ಯುವಕರ ಸಹಕಾರ ಮತ್ತು ಅಧಿಕಾರಿಗಳು ಆಕ್ಟಿವ್ ಆಗಿ ಕೆಲಸ ಮಾಡಿದ್ರಿಂದ ಸ್ವಲ್ಪ ಮಟ್ಟಿಗೆ ಮುಂದೆ ಸಾಗಿದ್ವಿ. ಆದರೂ ಪೂರ್ತಿ ಪ್ರಮಾಣದಲ್ಲಿ ಆಗಿಲ್ಲ. ಆದ್ದರಿಂದ ಈ ದಿನ ನಾವು ಮನವಿ ಮಾಡೋದು, ಮಾಧ್ಯಮದ ಮುಖಾಂತರ ಕೂಡ ನಾವೆಲ್ಲ ಮುಖಂಡರು ಕೂಡ ಪಕ್ಷಾತೀತವಾಗಿ ಇಲ್ಲಿ ಸೇರಿದ್ದೀವಿ. ಸಮಾಜ ಮುಖ್ಯ, ಆಮೇಲೆ ಪಕ್ಷ. ನಾವೆಲ್ಲ ಒಟ್ಟಿಗೆ ಇವತ್ತು ನಮ್ಮನ್ನು ನಾವು ತೊಡಗಿಸ್ಕೊಬೇಕು. ಯಲಹಂಕದಲ್ಲಿ ಕುಲದೇಪುರ, ಬೆಟ್ಟನಹಳ್ಳಿ, ಚಿಕ್ಕಬೆಟ್ಟಹಳ್ಳಿ ಮತ್ತು ಓಲ್ಡ್ ಟೌನ್ ಕೂಡ ನೋಡಿದ್ವಿ. ಕೆಲವರು ಹೇಳ್ತಾರೆ, ಕೆಲವರು ಹಿಂಜರಿತಾರೆ. ಜಾತಿ ಹೇಳೋದು. ಮಾದಿಗರ ಸಮುದಾಯದ ಮನೆಗೆ ಹೋಗಿದ್ದೆ, ಹೊಲೆಯ ಸಮುದಾಯದ ಮನೆಗೆ ಹೋಗಿದ್ದೆ, ಬೋವಿ ಸಮುದಾಯದ ಮನೆ ಎಲ್ಲ ಕೂಡ ಹೋಗಿ ಅಲ್ಲಲ್ಲಿ ನೋಡಿದೆ. ಕೆಲವರು ಧೈರ್ಯವಾಗಿ ಹೇಳ್ತಾರೆ, ಕೆಲವರು ಹೇಳೋದಿಲ್ಲ. ಆದ್ರಿಂದ ನಮ್ಮ ಕಾರ್ಯಕರ್ತರು, ನಮ್ಮ ಮುಖಂಡರು ಏನಿದ್ದಾರೆ, ನಮ್ಮ ಯುವಕರು ಏನಿದ್ದಾರೆ, ನೀವು ಅವ್ರಿಗೆ ಮನವರಿಕೆ ಮಾಡಬೇಕು, ಅವ್ರಿಗೆ ಧೈರ್ಯ ಕೊಡಬೇಕು, ಅವ್ರ ಕೈಲಿ ಹೇಳಿಸುವಂಥ ಕೆಲಸ ಮಾಡಬೇಕು. ಅಧಿಕಾರಿಗಳು ಬೆಳಗ್ಗೆ 6ರಿಂದ ಮಧ್ಯಾಹ್ನ 10 ಗಂಟೆವರೆಗೂ, ಬೆಳಗ್ಗೆ 10 ಗಂಟೆವರೆಗೂ ಇರ್ತಾರೆ, ಸಾಯಂಕಾಲ 5ರಿಂದ 9 ಗಂಟೆವರೆಗೂ. ಯಾಕಂದ್ರೆ ಆ ಟೈಮ್ ಯಾಕೆ ಸ್ವಿಚ್ ಮಾಡಿದೆ ಅಂದರೆ ಈ ಕೆಲಸಕ್ಕೆಲ್ಲ ಹೋಗ್ಬಿಡ್ತಾರೆ, ಎಲ್ಲ ಬಡವರಿದ್ದಾರೆ, ಕೂಲಿಗೆ ಹೋಗೋ ಕೆಲಸ ಇರ್ತಾರೆ. ಅದಕ್ಕೆ ಬೆಳಗ್ಗೆ 6ರಿಂದ 10 ಗಂಟೆವರೆಗೂ ಕಂಪಲ್ಸರಿ ಹೋಗ್ಬೇಕು ಅಂತ ಹೇಳಿದ್ದೀನಿ ಮನೆಗಳಿಗೆ. ಸಾಯಂಕಾಲ 5ರಿಂದ 9 ಗಂಟೆವರೆಗೂ ಹೋಗಬೇಕು. ಒಂದು ಸಾರಿ ಸಿಕ್ಕಲಿಲ್ಲ, ಎರಡು ಸಾರಿ, ಮೂರು ಸಾರಿ ಪ್ರಯತ್ನ ಮಾಡಬೇಕು. ಇದು ಸಂಪೂರ್ಣವಾಗಲೇಬೇಕಾಗ್ತದೆ. ನಾವಿದು ಸಂಪೂರ್ಣವಾಗದೆ ತೀರ್ಮಾನ ತೆಗೆದುಕೊಳ್ಳೋಕೆ ಆಗೋದಿಲ್ಲ ಅಂತ ಅಧಿಕಾರಿಗಳು ಸೂಚನೆ ಕೊಟ್ಟಿದ್ದೀನಿ. ವಿಶೇಷವಾಗಿ ನಾವು ಅವರಿಗೆ ಸ್ಪಂದನೆ ಮಾಡೋದು, ಅವ್ರಿಗೆ ಸಹಕಾರ ಕೊಟ್ಟರೆ ಇದು ಆಗ್ತದೆ ಅಂತ ಇವತ್ತು ಮತ್ತೊಂದು ಮೀಟಿಂಗ್ ಏನು ಕರೆದಿದ್ದೀವಿ ಅಂದರೆ, ವಾರ್ಡ್ಗೆ 5-5 ಜನ ನಮ್ಮ ಯುವಕರು ತಯಾರಾಕಿಕೊಂಡು ಆ ಅಧಿಕಾರಿಗಳಿಗೆ ಸಹಕಾರ ಕೊಡುವಂಥದ್ದು. ನಾವೇ ಎನ್ರೋಲ್ಮೆಂಟ್ ಮಾಡೋದಕ್ಕೆ ಬಂದು ಜನಗಳಿಗೆ ಬಂದ ಅಧಿಕಾರಿಗಳನ್ನ ನಾವೇ ಕರ್ಕೊಂಡೋಗಿ ಈ ಮನೆಗಳು ಹೀಗಿದೆ, ಈ ಕಡೆ ಬರ್ಕೊಳ್ಳಿ, ಈ ಮನೆ ನಮ್ಮದು, ಈ ಮನೆ ನಿಮ್ಮದು, ಎಲ್ಲರೂ ಯಾವುದೇ ಜಾತಿ ಅದೇನು ಇದೇನಿಲ್ಲ, ಬರೀ ಒಂದು ಸಮುದಾಯ ಇಲ್ಲ, 101 ಜಾತಿಗಳಲ್ಲಿ ಆ ವಾರ್ಡಲ್ಲಿ ಯಾವುದೇ ಮನೆ ಇದ್ರೆ SC ಅಲ್ಲಿ ಹೋಗಿ ಎಲ್ಲ ಬಳಸುವಂಥ ಕೆಲಸ ನಾವು ಮಾಡಬೇಕಾಗ್ತದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಇದನ್ನು ಇನ್ನು ಕೇವಲ 30ನೇ ತಾರೀಕುವರೆಗೂ ಇರೋದ್ರಿಂದ 2-3 ಸಾರಿ ನಾವು ಎಕ್ಸ್ಟೆನ್ಷನ್ ಕೊಟ್ಟಿದ್ದೀವಿ, ಇನ್ನು ಕೂಡ ಕಷ್ಟ ಆಗ್ತದೆ. ದಯವಿಟ್ಟು ತಾವು ವಿಶೇಷವಾಗಿ ಯುವಕರು ಪಾತ್ರವಹಿಸಿ ಈ ಕೆಲಸವನ್ನು ಮುಗಿಸಿಕೊಡ್ಬೇಕು. ಈಗ ವಾರ್ಡ್ ವೈಸ್ ಪಟ್ಟಿ ಮಾಡ್ತಾರೆ, ಆ ಜನ ನಾಳೆಯಿಂದ ಆ ವಾರ್ಡ್ಗಳಲ್ಲೇ ಕೆಲಸ ಮಾಡಿ ಪೂರ್ತಿ ರಿಪೋರ್ಟ್ ಕೊಡಬೇಕು. ವಾರ್ ರೂಮ್ಗೆ ವೆಂಕಟೇಶ್ ಅವರ ನೇತೃತ್ವದಲ್ಲಿ ವಾರ್ ರೂಮ್ ಇದೆ, ಆ ವಾರ್ ರೂಮ್ಗೆ ನೀವು ವರ್ತಮಾನ ಕೊಡಬೇಕು. ಎಲ್ಲಾದರೂ ಅಧಿಕಾರಿಗಳು ಬರ್ದಾಗ ತಕ್ಷಣ ನೀವು ತಿಳಿಸಿದ ವಾರ್ ರೂಮ್ಗೆ ಹೇಳಿದ್ದಾರೆ, ಕಮಿಷನರ್ ಹೇಳಿದ್ದಾರೆ, ಎಲ್ಲಾದರೂ ಅಧಿಕಾರಿಗಳಂದ್ರೆ ತಕ್ಷಣ ನಮ್ಗೆ ವರ್ತಮಾನ ಕೊಡಿ, ಆ ಸ್ಪಾಟಿಗೆ ಕಳಿಸ್ತೀವಿ. ನಿಮ್ಮ ಯುವಕರು ಯಾರು ಎಲ್ಲಿ ಕೆಲಸ ಮಾಡ್ತಾರೆ ಅಲ್ಲಿ ವಾರ್ಡ್ಗೆ ಜನತೆ ಅಧಿಕಾರಿಗಳು ಬರ್ತಿದ್ರೆ ನೀವು ತಕ್ಷಣ ನಮ್ಗೆ ಕಮ್ಯುನಿಕೇಶನ್ ಕೊಡಿ, ನಾವು ಅಲ್ಲಿ ಕಳಿಸ್ತೀವಿ ಏನಾದರೂ ವ್ಯತ್ಯಾಸ ಇದೆ ಅಂತ. ಇಷ್ಟು ಅವರು ಕೂಡ ಕೆಲಸ ಮಾಡೋದಕ್ಕೆ ಅವರು ಕೂಡ ಆಕ್ಟಿವ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅಧಿಕಾರಿಗಳು. ಅದ್ರ ಬಗ್ಗೆ ಏನು ಎರಡನೇ ಮಾತಿಲ್ಲ. ಈಗ ಸಣ್ಣ ಪುಟ್ಟ ಲೋಪದೋಷಗಳು ನಾವು ಸರಿ ಮಾಡ್ಕೋಬೇಕಾಗಿದೆ, ನಾವು ಭಾಗವಹಿಸಬೇಕು. ಈಗ ನಮಗೆ ಬೇಕಾಗಿದೆ. ನಿಜವಾಗ್ಲೂ ಸ್ವತಂತ್ರ ಬರಲಿಲ್ಲ, ಬಹಳಷ್ಟು ಕಷ್ಟದಲ್ಲಿದೆ ಸಮುದಾಯ. ಅರ್ಥ ಮಾಡ್ಕೊಳ್ಳಿ, ಈಗ ಹೆಸರು ಹೇಳೋದಕ್ಕೂ ಕಷ್ಟದಲ್ಲಿರುವಂಥ ಸಮುದಾಯ ಇನ್ನೆಷ್ಟು ನಾಗರಿಕತೆ ಆಗಲಿ ವಿದ್ಯಾವಂತ ಎಷ್ಟಿದ್ದಾರೆ ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕಾಗ್ತದೆ. ನಾನೇ ಕೇಳ್ತೀನಿ, SC ಅಂತಾರೆ, ಏಕೆ ಅಂತಾರೆ, ಏರಿ ಅಂತಾರೆ. ಹೇಳ್ರಿ ನಿಮ್ಮ ಮೂಲ ಜಾತಿ ಅಂದರೆ ಪಕ್ಕಕ್ಕೆ ಹೋಗ್ತಾರೆ. ಇಷ್ಟು ಮುಜುಗರದಲ್ಲಿದ್ದಾರೆ. ಅದಕ್ಕೆ ಯುವಕರು ಹೇಳ್ಬೇಕು, ಅಲ್ಲಿ ನಿಂತ್ಕೊಂಡು ಹೇಳಮ್ಮ ನಿಮ್ಮ ಮೂಲ ಜಾತಿ ಏನು, ಅವ್ರ ಕೈಲಿ ಹೇಳಿಸುವಂಥ ಕೆಲಸ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಮ್ಮ ಕಾರಜೋಳ ಸಾಹೇಬರು ಬಂದಿದ್ದಾರೆ, ಆ ಯುವಕರಿಗೆ ಒಂದು ಮಾರ್ಗದರ್ಶನ ಕೊಡಲಿ ಅಂತ ಚಂದ್ರಣ್ಣ ಬಂದಿದ್ದಾನೆ, ನಮ್ಮ ವಿಜಯ್ ಬಂದಿದ್ದಾರೆ, ಎಲ್ಲ ಕೂಡ ಎಲ್ಲ ಮುಖಂಡರೆಲ್ಲ ಸುಮಾರು ಒಂದು ತಿಂಗಳಿಂದ ಕೆಲಸ ಮಾಡ್ತಾ ಇದ್ದಾರೆ. ಕೇಶವಮೂರ್ತಿ ಮತ್ತು ಹೋರಾಟಗಾರರು, ಸಂಘ ಸಂಸ್ಥೆಗಳು ಎಲ್ಲರೂ ಕೂಡ ಮಾಡ್ತಾ ಇದ್ದೀರಿ, ಇಲ್ಲ ಅಂತ ಹೇಳಿಲ್ಲ. ಇನ್ನಷ್ಟು ಸಕ್ರಿಯವಾಗಿ ಭಾಗವಹಿಸಬೇಕು ಅಂತ ನಾನು ಮನವಿ ಮಾಡ್ತೀನಿ. ಇದು ಮಾಧ್ಯಮ ಮಿತ್ರರು ಕೂಡ ನನಗೆ ಸಹಕರಿಸಬೇಕು. ಶೋಷಿತರಲ್ಲಿ ಶೋಷಿತರಿರುವಂಥ ಸಮಾಜ, ಇದನ್ನು ಮೇಲೆತ್ತಬೇಕಾದ್ರೆ ಸರ್ಕಾರ ಕಂಕಣಬದ್ಧವಾಗಿದೆ, ಮಾಡೋದಕ್ಕೆ ತಯಾರಿದೆ. 90% ಬಂದಿದ್ದೀವಿ, ನಗರಗಳಲ್ಲಿ ಬರಲಿಲ್ಲ. 90 ಮೇಲೆ ಹೋಗಿದೆ ನಗರಗಳಲ್ಲಿ, ಕೆಲವು ಕಡೆ 100% ಆಗಿದೆ ಜಿಲ್ಲಾವಾರು ಹೋದಾಗ. ಆದರೆ ನಗರದಲ್ಲಿ ಸ್ವಲ್ಪ ಕಡಿಮೆ ಆಗಿದೆ. ಅದಕ್ಕೆ ಹಲವಾರು ಕಾರಣಗಳಿವೆ. ಈಗ ಕನ್ನಡ ಮಾತ್ರ 55% ಇದ್ದಾರೆ, ಇಡೀ ದೇಶದವರೆಲ್ಲ ಇಲ್ಲೇ ಇದ್ದಾರೆ. ಇನ್ನು 30-40% ಎಲ್ಲ ದೇಶಗಳು, ಎಲ್ಲ ರಾಜ್ಯಗಳಿಂದ ಬಂದಿರೋರು. ಕೆಲವರು ಬರ್ಸ್ತಾರೆ, ಕೆಲವರು ಬರ್ಸೋದಿಲ್ಲ, ಕೆಲವರು ಇರ್ತಾರೆ, ಮೈಗ್ರೇಷನ್ನು ಅವ್ರ ಊರಿಗೆ ಹೋಗ್ತಾರೆ. ಎಲ್ಲ ಖರ್ಚುಗಳನ್ನು ಕೂಡ ನಾನು ಕಮಿಷನರ್ ಅಂತ ಡೀಟೇಲ್ ಮಾತಾಡಿದ್ದೀನಿ.
75% ಮುಟ್ಟಿದ್ರೆ ಬಹುತೇಕ ರೀಚ್ ಆಗ್ಬೋದು ಅಂತ ನನ್ನ ಅಭಿಪ್ರಾಯ. ಅಂದರೆ ಇಲ್ಲದೇ ಇರೋದು ಜನಸಂಖ್ಯೆ ಇದೆ, ಸಂಬಂಧ ಇಲ್ಲದವರು ಸಾಕಷ್ಟು ಜನ ಇದ್ದಾರೆ. SC ಬರೆಸಿದ್ರೆ ಅಂದರೆ ಕೆಲವರು ಬರ್ಸೋದಿಲ್ಲ, ಈ ರಾಜ್ಯದವರು ಅಲ್ಲ, ಈ ಜಿಲ್ಲೆಯವರು ಅಲ್ಲ, ಇಂಥವರು ಇದ್ದಾರೆ. ಆದ್ದರಿಂದ ಸಮೀಕ್ಷೆ ಕರೆಕ್ಟಾಗಿ ನಡೀತಾ ಇದೆ, ನಮ್ಮ ಸಹಕಾರ ಕೊಡ್ತಾ ಇದ್ದಾರೆ, ನಾವು ಸಹಕಾರ ಕೊಡಬೇಕು ಅಂತ ಹೇಳ್ತೀನಿ. ಮಾನ್ಯ ಕಾರಜೋಳ ಸರ್ ಎರಡು ಹಿತವಚನಗಳು ಹೇಳಬೇಕಂತ ಮನವಿ ಮಾಡ್ತೀನಿ. ನಮಸ್ಕಾರ ತಮಗೆಲ್ಲ, ನಮಸ್ಕಾರ.
ಚಂದ್ರಶೇಖರ್, ಒಂದು ನಿಮಿಷ ಆ ಕಡೆ.
ಕರ್ನಾಟಕದಲ್ಲಿ ಅದು ಆಗ್ತಾ ಇಲ್ಲ. ಕಮಿಷನ್ ಮಾಡಿದ ಮೇಲೆ ಇದು ನಾವು ಹೋಗಿ ಭೇಟಿ ಆದ್ವಿ ಮತ್ತು ಅವತ್ತು ಮುನಿಯಪ್ಪನವ್ರಿಗೂ ನಾನು ಫೋನ್ ಮಾಡಿ ವಿನಂತಿ ಮಾಡಿದೆ, ಇನ್ನೊಂದು ಕಮಿಷನ್ ಮಾಡುವಂಥ ಅವಶ್ಯಕತೆ ಇಲ್ಲ, ಎಲ್ಲ ಡಾಟಾನೂ ಸರ್ಕಾರದಲ್ಲಿದೆ. ಅದಕ್ಕಾಗಿಯೇ ನಾವು ಮಾಧುಸ್ವಾಮಿಯವರಿದ್ದಂಥ ಸಂದರ್ಭದಲ್ಲಿ ಮಾಧುಸ್ವಾಮಿ ಕಮಿಟಿ ಮಾಡಿ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರದಲ್ಲಿ ನಾವು ಇದನ್ನು ಮಾಡಿದ್ದೀವಿ, ಜಾರಿ ಮಾಡಿಸ್ಬಿಡಿ ಅಂತ ಹೇಳಿದ್ವಿ ನಾವು. ಅದು ಸುಪ್ರೀಂ ಕೋರ್ಟಿಗೆ ಕೂಡ ಕೊಟ್ಟಿದ್ವಿ ನಾವು. ಅದನ್ನೇ ಜಾರಿ ಮಾಡಿಸಿ ಅಂತ ಹೇಳಿದ್ರೆ ಇಲ್ಲ, ಅದೇನೋ ಟೆಕ್ನಿಕಲ್ ಪ್ರಾಬ್ಲಮ್ AKAD ಅಂತಕ್ಕಂಥದ್ದು, ಅದನ್ನು ನಾವು ಮಾಡ್ತೀವಿ ಅಂದ್ರೆ ಅದು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ನಿಮ್ಗೆ ಅಂತ ಹೇಳಿದ್ ನಾನು. ನೇರವಾಗಿ ಹೇಳಿದ್ನ, ಆಗೋದಿಲ್ಲ ಅದು. ಯಾಕಂದ್ರೆ ಕೆಲವರು ಬರ್ಸೋದಿಲ್ಲ, ಮಾದಿಗರಂತೂ ಬರ್ಲಿಕ್ತಾ ಇಲ್ಲ, ಚಲವಾದವರಂತೂ ಬರ್ಲಿಕ್ತಾ ಇಲ್ಲ. ಈ ಸಮಸ್ಯೆ ಇಡೀ ರಾಜ್ಯ ತುಂಬ ಇಲ್ಲ. ಇದು ಕೇವಲ ಹಳೆ ಮೈಸೂರು ಪ್ರಾಂತದ 8-10 ಜಿಲ್ಲೆಗಳಲ್ಲಿ ಈ ಸಮಸ್ಯೆ ಇದೆ. ಅದಕ್ಕಾಗಿ ನಾನು ವಿನಂತಿ ಮಾಡಿದೆ, ನಾವೆಲ್ಲ ವೈಜ್ಞಾನಿಕವಾಗೇ ಮಾಡಿದ್ವಿ. ಆ ಕಮಿಟಿಯಿಂದ ಬಹಳಷ್ಟು ಪರಾಮರ್ಶೆ ಮಾಡಿ ಮಾಡಿದ್ದದ, ಅದಕ್ಕಿನ್ನ ಸಮಯ ವ್ಯರ್ಥ ಮಾಡೋದು ಬೇಡ ಅಂತೇಳಿ ವಿನಂತಿ ಮಾಡಿದೆ. ಆದರೂ ಸರ್ಕಾರ ನಾವು ಮಾಡೇ ಕೊಡ್ತೀವಿ 40 ದಿವಸದಲ್ಲಿ ಅಂತೇಳಿ ಕಮಿಟಿಯನ್ನು ಮಾಡಿದ್ರು. ಈಗಾಗಲೇ 3 ತಿಂಗಳು ಕಳೆದು ಹೋಗಿದೆ. 40 ದಿವಸ ಆದಮೇಲೆ ಮತ್ತೆ ಹಾಗೆ ಎಕ್ಸ್ಟೆನ್ಷನ್ ಆಗ್ತದೆ, ಈಗೂ ಕೂಡ ಆಗಿದೆ. ಅದಕ್ಕೆ ನನ್ನ ವಿನಂತಿ ಏನಂದ್ರೆ, ನೀವು ಯಾರಿಗೆ ಬೇಡೋ ಯಾರಿಗೆ ಬೇಕೋ ಅದು ನನ್ನ ಪ್ರಶ್ನೆ ಅಲ್ಲ. ನಮ್ಮ ಸಮುದಾಯಕ್ಕೆ ಅನ್ಯಾಯ ಆಗಿದೆ, ನಮ್ಮ ಸಮುದಾಯ ಹೋರಾಟ ಮಾಡ್ತಾ ಇದ್ದಾರೆ, ಅವ್ರಿಗೆ 6% ಕೊಟ್ಬಿಡಿ. ಹೇಗಿದ್ರು ಮೊದಲು ಸದಾಶಿವ ಆಯೋಗದಲ್ಲೂ 6% ಇದೆ, ಮೊದಲೂ ಇದೆ, ಹಿಂದೆ ಸರ್ವೆ ಮಾಡಿದಂಥ ಸಂದರ್ಭದಲ್ಲೂ ಇದೆ. ಯಾರೂ 6%ಕ್ಕಿಂತಲೂ ಕಡಿಮೆ ಅಂತ ಡಿಸ್ಪ್ಯೂಟ್ ಮಾಡಿಲ್ಲ, ಇನ್ನೂ ಹೆಚ್ಚದ, ಕಡಿಮೆ ಇಲ್ಲ. ಅದಕ್ಕಾಗಿ ಕೊಟ್ಬಿಡಿ, ಆಮೇಲೆ ನೀವು ಮಾಡ್ಕೊಳ್ಳಿ. ಎಲ್ಲರೂ ಕೂಡಿರು ಇದ್ರೆ ಕೂಡಿಡ್ರಿ, ಬಿಡೋರು ಇದ್ರೆ ಬಿಡಲಿ, ಬೇಕಾದವ್ರು ತಗೊಳ್ಳಿ, ಬೇಡಾದವ್ರು ಬಿಡಲಿ, ಆದರೆ ಇದನ್ನು ಆದೇಶ ಮಾಡಿ ಕೊಡಬೇಕು ಅಂತ ನಾವು ವಿನಂತಿ ಮಾಡಿದ್ವಿ. ಈಗ ಮತ್ತೆ 30ರವರೆಗೂ ಮಾಡಿದ್ದಾರೆ. ಇದು 30ಕ್ಕೂ ಮುಗಿಯೋದಿಲ್ಲ, ಇದು ಮುಗಿಲಾರದ ಸಮಸ್ಯೆ.
ಇದು ಈ ಸಮಸ್ಯೆ ಅನ್ನೋದು ಶಾಶ್ವತ ಸಮಸ್ಯೆ. ಅದಕ್ಕಾಗಿನೇ ಏನು ನಾವು ನಿರ್ಣಯ ಮಾಡಿದ್ವಿ, ಭಾಳ ವೈಜ್ಞಾನಿಕವಾಗಿ ಮಾಡಿದ್ವಿ, ಅಧಿಕಾರಿಗಳಿಂದ ಮಾಡಿಸಿದ್ವಿ. ಮಾಧುಸ್ವಾಮಿಯವರು ಪಾಪ ಸರ್ವೆ ಮಾಡಿ ಓಡಾಡಿ ಕಮಿಟಿ ಅವ್ರು, ನಾನು ಇದ್ದೆ ಕಮಿಟಿ ಒಳಗೆ ಮಾಡಿದ್ದದ. ಅದಕ್ಕೆ ನಾನು ಇಷ್ಟೇ ವಿನಂತಿ ಮಾಡ್ತೇನೆ ನಿಮ್ಗೆ, ಇದನ್ನು 30ರ ನಂತರ ಮತ್ತೆ ಎಕ್ಸ್ಟೆಂಡ್ ಮಾಡಬೇಡಿ. ಯಾಕಂದ್ರೆ ನೀವು ಸರ್ಕಾರದಲ್ಲಿದ್ದರೆ ನಮ್ಮ ಪ್ರತಿನಿಧಿ ಇದ್ದೀರಿ, ಇಲ್ಲಿ ಪಕ್ಷ ಪಂಗಡ ಪ್ರಶ್ನೆ ಇಲ್ಲ. ನಿಮಗೆ ನನ್ನ ವಿನಂತಿ ಏನಂದ್ರೆ 30ರ ನಂತರ ಮತ್ತೆ ಮಾಡಿಸ್ಬೇಡಿ. ನಾನು ಅದಕ್ಕೆ ಬೆಳಗಾವಿ ಹೋರಾಟದಲ್ಲಿ ಹೇಳಿದ್ದೆ, ತಾವು ಇದ್ರೆ ಕಾಣಿಸ್ತದ. ಮಹಾದೇವಪ್ಪನವ್ರಿಗೆ ಹೇಳಿದ್ರೆ, ಮಹಾದೇವಪ್ಪನವ್ರು ಇಲ್ಲ 3 ತಿಂಗಳೊಳಗೆ ಮಾಡದೇ ಇದ್ರೆ ನಾನು ರಾಜೀನಾಮೆ ಕೊಟ್ಟು ನಿಮ್ಮ ಜೊತೆಯಲ್ಲಿ ಹೋರಾಟಕ್ಕೆ ಕೈ ಜೋಡಿಸ್ತೀನಿ ಅಂತ ಹೇಳಿದ್ರು. ನೀವು ಯಾರೂ ರಾಜೀನಾಮೆ ಕೊಡಬೇಕಾಗಿಲ್ಲ, ಕೊಡು ಅಂತ ನಾನು ಹೇಳೋದೂ ಇಲ್ಲ. ನನ್ನ ವಿನಂತಿ ಇಷ್ಟೇ, ಇನ್ನು ಮುಂದೆ ಇದನ್ನು ಎಕ್ಸ್ಟೆಂಡ್ ಮಾಡ್ಲಿಕ್ಕೆ ಬಿಡಬೇಡಿ, ಆದೇಶ ಮಾಡಿಸಿ. ಅಕಸ್ಮಾತ್ ಏನಾದರೂ ಆದೇಶದಲ್ಲಿ ಲೋಪದೋಷ ಸರಿ ಮಾಡ್ಲಿಕ್ಕೆ ಸರ್ಕಾರಕ್ಕೆ ಅಧಿಕಾರ ಇದೆ, ಬೇಕಾದಾಗ ಸರಿ ಮಾಡ್ಬೋದು. ಅದಕ್ಕೆ ನನ್ನ ವಿನಂತಿ ಅದ, 20 ಜುಲೈದೊಳಗೆ ಇದನ್ನು ದಯವಿಟ್ಟು ಆಂಧ್ರ ಪ್ರದೇಶ, ತೆಲಂಗಾಣ ಮತ್ತು ಹರಿಯಾಣ, ಇನ್ನೂ ಅನೇಕ ರಾಜ್ಯಗಳಲ್ಲಿ ಮಾಡಿದ್ದಾರೆ. ಎಲ್ಲಿ ಬೇಕಂತಿತ್ತು ಹೋರಾಟ ಅವ್ರಿಗೆ ಮಾಡಿದ್ದಾರೆ. ಅದಕ್ಕೆ ಆ ರೀತಿ ಬೇಕಂತ ಹೋರಾಟ ಮಾಡಿದವರಲ್ಲಿ ಮೊದಲಿಗರ ಆಂಧ್ರದವ್ರ ಜೊತೆಯಲ್ಲಿ ಕರ್ನಾಟಕದವರೇ ಇದ್ದದ್ದು. ದಯವಿಟ್ಟು ಅದನ್ನು ಮಾಡಿಸ್ಬೇಕು ಅಂತ ವಿನಂತಿ ಮಾಡ್ತೀನಿ. ಈಗ ಹೆಚ್ಚು ನಾನು ಉಳಿದದ್ದನ್ನು ಬೆರೆಸಿ ಮಾತಾಡುವಂಥ ಪ್ರಯತ್ನ ಮಾಡೋದಲ್ಲ, ಇದು ರಾಜಕೀಯ ಹೊರತುಪಡಿಸಿ ಮಾತಾಡಿದ್ದೀನಿ. ಅದಕ್ಕಾಗಿ ನಿಮಗೆ ನನ್ನ ವಿನಂತಿ ಅದ, ಈ ಆದೇಶವನ್ನು ಮತ್ತೆ ಎಕ್ಸ್ಟೆನ್ಷನ್ ಮಾಡ್ತಕ್ಕಂಥದ್ದಕ್ಕೆ ಅವಕಾಶ ಕೊಡಬೇಡಿ. ಜುಲೈ 20ರೊಳಗೆ ಗೆಜೆಟ್ ನೋಟಿಫಿಕೇಶನ್ ಮಾಡಬೇಕು ಅಂತ ವಿನಂತಿ.
ಎಲ್ಲ.